ಜಸ್ಟಿಸ್ ನ್ಯಾಯ ಸತ್ಯ ವಿಜೃಂಭಿಸ್ಬೇಕು ಯಾವ್ದ್ರ ಮೇಲೆ ಅನ್ಯಾಯ ಅಸತ್ಯ ಮೋಸ ದಗ ವಂಚನೆ ಇವುಗಳ ಮೇಲೆ ಆಗ ಈ ಇನ್ಸ್ಟಿಟ್ಯೂಷನ್ ಬೆಲೆ ಬರುತ್ತೆ ಅಯ್ಯೋ ಅವ್ನ್ ಮಾಡ್ಬಿಟ್ಟಿದ್ದಾನೆ ಟೆಕ್ನಿಕಲಿ ನಿಂಗಿಲ್ಲ ನೀ ಹೋಗು ರೂಲ್ ಇದೆ ಕೆಲವು ರೂಲ್ಗಳಲ್ಲಿ ಅಲ್ಲಿ ಹೀಗೆ ದೇರ್ ಐ ಕಾಂಟ್ ಹೆಲ್ಪ್ ಇಟ್ ಇನ್ನು ಅವ್ರು ಕಂಡ್ಬಿಟ್ಟು ಏನಾಗಿದೆ ಏನಿದೆ ಎಲ್ಲ ನೋಡಕ್ ಮುಂಚಿತವಾಗಿ ಅವ್ರ ರೈಟ್ ಮೊಟ್ಟುಗೊಳಿಸಿ ಡಾಕ್ಯುಮೆಂಟ್ ಮಾಡಿಸ್ಕೊಂಡು ನಮ್ಮ ಅಪ್ಪ ಹಿಂಗೆಲ್ಲ ಕ್ಲೋ ಇವಾಗ್ಲೋದಿಂಪರ ನೋಡೋಣ ಹೊರಗಡೆ ಹೇಳೋದಕ್ಕೆ ಒಂದಿರುತ್ತೆ ಒಳಗಡೆ ಇಟ್ಕೊಳ್ಳೋಕೆ ಇನ್ನೊಂದಿರುತ್ತೆ ಏನ್ ಬೇಕಾದ್ರೆ ಇರ್ಬೋದು ಆತರ ಅದು ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಇತ್ಯಾದಿಗಳಿಗೆಲ್ಲ ಇರುತ್ತೆ ನೋಡೋಣ ದಟ್ ಇಸ್ ದಿ ರೀಸನ್ ನೀವೆಲ್ಲ ಬೆಣ್ಣೆ ಇಟ್ಕೊಂಡು ತುಪ್ಪ ಓಡಾಡ್ತಾ ಇದೀಗ ಫಾರ್ ಎಕ್ಸಾಂಪಲ್ ಎ ಪರ್ಸನ್ ಫೈಲಿಂಗ್ ಬೇರೆ ಇಂಜಂಕ್ಷನ್ ಸೂಟ್ knowing fully well that there is a cloud on his title and does not amend his plane for a period of 3 to 4 years or 5 years or considerable period of time his remedy is barred decision even though you allow the amendment what will happen it will be an issue that will be taken and its remedy is barred by limitation so cream bartaide ಇವಾಗ ಬೇಕಾಗ್ಲಿ ಬೇಡವಾಗ್ಲಿ ದಿಸ್ ಇಸ್ ಎ ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ ಇನ್ ದಿ ಆಬ್ಸೆನ್ಸ್ ಆಫ್ ಎನಿ ಡಿವಿಜನ್ ಬೆಂಚ್ ಆರ್ ಹೈಯರ್ ಕೋರ್ಟ್ ಜಜ್ಮೆಂಟ್ಸ್ ಆರ್ ಎನಿ ಸಚ್ಂಗ್ ದಿಸ್ ವಿಲ್ ಪ್ರಿವೇಲ್ ವಾಟ್ ರೈಟ್ ಇಟ್ ನೀಡ್ ನಾಟ್ ಬಿ ರಿಪೋರ್ಟೆಡ್ ಇನ್ ಐ ಎಲ್ ಆರ್ ಇಟ್ ನೀಡ್ ನಾಟ್ ಬಿ ರಿಪೋರ್ಟೆಡ್ ಇನ್ ಎನಿ ಅದರ್ ಜರ್ನಲ್ಸ್ ಬಟ್ ದಿ ಆರ್ಡರ್ ಸಿಂಪ್ಲಿಸಿಟಿ ಇಟ್ ಸೆಲ್ಫ್ ವಿಲ್ ಬಿ ಪ್ರಿವೇಲ್ ಓವರ್ ಅದರ್ಸ್ ನೋ ಸೊ ಅಂಡ್ ಇಟ್ ಇಸ್ ಬೈಂಡಿಂಗ್ ಆನ್ ದಿ ಅದರ್ಸ್ ನೋ ನಾಳೆ ಎನಿಬಡಿ ಕ್ಯಾನ್ ಶೋ ಇಟ್ ಅಂಡ್ ದೆನ್ ಗೆಟ್ ಇಟ್ ನೋ ಸೊ ನಾನ್ ಬರೆಯುವಾಗ ಹುಷಾರಾಗಿರೋಣ ಡಿಸ್ಟಿಕ್ ಜಡ್ಜ್ ಆಗಿ ಬರೆದ್ರೆ ಪರವಾಗಿಲ್ಲ ನೀವೆಲ್ಲ ಇರ್ತಿರಲಿಲ್ಲ ನಾವು ತಪ್ಪು ಸರಿ ಅಂತ ಹೇಳ್ತಿರ್ತೀವಿ ಇವಾಗ ಇಲ್ಲಿಂದ ಸರಿ ಪಡಿಸೋದು ಹೆಂಗೆ ಅಂಡ್ ಇನ್ನೊಂದು ಅದೇ ತರ ಸೆಟ್ ಆಫ್ ಸರ್ಕಂಸ್ಟಾನ್ಸಸ್ ಬಂದು ಆ ಡಿಸಿಷನ್ನ ನನ್ನ ನ ಇನ್ನೊಬ್ರು ಯಾರೋ ಓವರ್ ರೋಲ್ ಮಾಡಕ್ಕೆ ಡಿವಿಶನ್ ಬೆಂಚ್ ಅಲ್ಲೋ ಫುಲ್ ಬೆಂಚ್ ಅಲ್ಲೋ ಅವಕಾಶ ಸಿಗೋದು ಎಷ್ಟು ದಿವಸ ಬೇಕಾಗುತ್ತೆ ಬೇಡ ಹೌ ಮೆನಿ ಆಫ್ ಯು ಕ್ಯಾನ್ ಥಿಂಕ್ ಆಫ್ ಗೋಯಿಂಗ್ ಟು ದಿ ನೆಕ್ಸ್ಟ್ ಲೆವೆಲ್ ಫಾರ್ ಮೆನಿ ದಿಸ್ ಇಸ್ ದಿ ಫೈನಲ್ ಕೋರ್ಟ್ ಇ ಸಿಕ್ ದೇರ್ ಫಾರ್ ದೇರ್ ಫಾರ್ ಲೆಟ್ ಮಿ ನಾಟ್ ಕಮಿಟ್ ಎ ಮಿಸ್ಟೇಕ್ ವೈಲ್ ರೈಟಿಂಗ್ ಸಬ್ಜೆಕ್ಟ್ The health discussion is only for the healthy discussion to reassure ourselves that we are on the right, right. and the righteous path. Nothing more than that. I'm using both words, right and righteous. <laughs> right, right is as per the law. Righteous also you know. So let us be there on that path. No? And that is the purpose. So discussion is only to make him understand. Sorry, one point is there. Not common. in. not common. in. ಆಮೇಲೆ ನೋಟ್ ಬರಿಯಣ್ಣ ಅಲ್ಟಿಮೇಟ್ಲಿ ಅವರ್ ಅವರ್ ಕಂಟೆನ್ಷನ್ ಅನ್ನು ಒಪ್ಕೊಬೇಕಾದ್ರೆ ಒಪ್ಪಣ್ಣ ಬಟ್ ಪ್ರೈಮರ್ ಫೇಸಿ ಐ ಫೀಲ್ 91 92 ಇಟ್ ಆಪರೇಟ್ಸ್ ಇನ್ ದಟ್ ಫ್ಯಾಷನ್ not for all ನೀವು ನೋಡಿರಬಹುದು unregistered ಡಾಕ್ಯುಮೆಂಟ್ದಲ್ಲನ್ನ ಕಂಟೆಂಟ್ಸ್ ಆಫ್ ಡಾಕ್ಯುಮೆಂಟ್ಸ್ ಗೆ ನೀವು ಕೇಳೋಂಗಿಲ್ಲ ಅಂತ ಮಾಡಿ ಬೈಕಟ್ ಸೆಟ್ ನೋಟ್ ಇಟ್ ಇಸ್ ಇನ್ಪರ್ミسیಬಲ್ ಫಾರ್ ಯು ಟು ಆಕ್ಟ್ ಯು ಟು ಟೇಕ್ ಎ ಸ್ಟ್ಯಾಂಡ್ ಅಂಡರ್ 92 रिक्वायरमेंट ಆಫ್ 91 ಇಸ್ ನೆಸೆರಿ ಐ ಹ್ಯಾವ್ ಆರ್ಗ್ಯೂಡ್ this matter बिफोर जस्टिस ಮಂಜುಲಾ ಚೆಲ್ಲೋ ಹಿಯರ್ ಸಮಯ ಮೇಲ್ಗಡೆ ಮಿಸ್ಟರ್ ರಾಮ್ ಭಟ್ ವಾಸ್ ಅಪೋಸಿಂಗಸ್ ಸೀನಿಯರ್ ಕೌನ್ಸಿಲ್ ರಾಮ್ ಭಟ್ ವಾಸ್ ಅಪೋಸಿಂಗ್ ಇನ್ ದಟ್ ಮ್ಯಾಟರ್ಗು ದೆನ್ ನೋ ಬಡಿ ಸೇನ್ ದಟ್ ದಿಸ್ ಇಸ್ ದಿ ರಿಕ್ವೈರ್ಮೆಂಟ್ ಅಂಡ್ ದಿಸ್ ಜಜ್ಮೆಂಟ್ ಕ್ಲಿಯರ್ಲಿ ನಾವು ಇದೆ ಪಾಯಿಂಟ್ ನೇ ಆರ್ಗ್ಯುಮೆಂಟ್ ಮಾಡಿದ್ದು ಬಿಫೋರ್ ಯು ಗೋ ಟು ನೈಂಟಿ ಟೂ ಯು ಮಸ್ಟ್ ಸ್ಯಾಟಿಸ್ಫೈ ನೈಂಟಿ ಒನ್ ಅಂತ ಅದರ್ವೈಸ್ ಇಲ್ಲೇ ಇಲ್ಲ ಅಲ್ಲ ಅದಕ್ಕೆ ಒಂದು ಎಕ್ಸೆಪ್ಷನ್ ಕೊಟ್ಟಿದ್ದಾರೆ ಏನಂತ ಕೊಟ್ಟಿದ್ದಾರೆ ಅಂದ್ರೆ ನೈಂಟಿ ಒನ್ ಜೊತೆಗೆ ರಿಕ್ವೈರ್ಡ್ ಡಾಕ್ಯುಮೆಂಟ್ ಜೊತೆಗೆ ಇನ್ನೊಂದು ಕಾಂಟೆಂಪರೇನಿಯಸ್ ಡಾಕ್ಯುಮೆಂಟ್ ಮಾಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ ಪಾಸಿಬಲ್ ಅದು ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಇತ್ಯಾದಿಗಳಿಗೆಲ್ಲ ಇರುತ್ತೆ ದಟ್ ಇಸ್ ದಿ ರೀಸನ್ ಆವಾಗ ಆವಾಗ ಅದನ್ನ ಅದು ಕಾಂಟ್ರಡಿಕ್ಟರಿ ಆಗಿಲ್ದೇ ಇದ್ರೆ ಅದು ಕಾಂಪ್ಲಿಮೆಂಟರಿ ಆಗಿದ್ರೆ ಆ ಡಾಕ್ಯುಮೆಂಟ್ ಜೊತೆಗೆ ಅದನ್ನ ನೋಡಬಹುದು ಅವಾಗ ಪ್ರಶ್ನೆ ಕೇಳಬಹುದು ಅದಕ್ಕೂ ಕೇಳೋಂಗಿಲ್ಲ ಅಂತ ಹೇಳಿ ಇಟ್ಟಿದ್ದಾರೆ ಪ್ರೊವೈಸ್ ಆಫ್ ಯುವರ್ ಫ್ರೆಂಡ್ ಪಾಸಿಬಲ್ ಅಂದ್ರೆ ಫ್ರೇಮರ್ಸ್ ಆಫ್ ಲೆಜಿಸ್ಲೇಷನ್ ಇಟ್ಸ್ ಥಿಂಗ್ ಕ್ಯಾನ್ ಹ್ಯಾಪನ್ ಪಾರ್ಟ್ನರ್ಶಿಪ್ ಇರುತ್ತೆ ಇನ್ನೇನೋ ಇರುತ್ತೆ ಗುಟ್ಟಿನ ವ್ಯವಹಾರ ಇರುತ್ತೆ ಹೊರಗಡೆ ಹೇಳೋದಕ್ಕೆ ಒಂದಿರುತ್ತೆ ಒಳಗಡೆ ಇಟ್ಕೊಳ್ಳೋಕೆ ಇನ್ನೊಂದಿರುತ್ತೆ ಏನ್ ಬೇಕಾದ್ರೆ ಇರ್ಬೋದು ಆ ಆತರ ಆವಾಗ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪರ್ಮಿಷನ್ ಕೊಡಬಹುದು ಅಂತಿ ಪ್ರೊವೈಸೋ ಪ್ರೊವೈಡೆಡ್ ಇಟ್ ರನ್ಸ್ ಇಟ್ ಡಸಂಟ್ ರನ್ ಕಾಂಟ್ರಿ ಒನ್ ವಿಚ್ ಕಂಪಲ್ಸರಿಲಿ ರಿಕ್ವೈರ್ಸ್ ಸಮ್ ಡಿಸ್ಪೋಸಿಷನ್ ಇನ್ ಬೈ ಬ್ಯಾಫ್ ರಿಟರ್ನ್ ಆಗಿ ಅದನ್ನ ಹೇಳ್ತಾ ಇದ್ದಾರೆ ಸೊ ಇನ್ ಅವರ್ ಕೇಸ್ ರಿಲೀಸ್ ಈಸ್ ಗಿವಿಂಗ್ ಅಪ್ ಎ ರೈಟ್ ಆನ್ ವೊಲ್ಯೂಷನ್ ಸಿ ವೈ ದಿ ಲಾ ಕಾಂಟೆಂಪ್ಲೇಟ್ಸ್ ಯಾರು ತಾನೇ ಇಂತ ಅಂತ ಈಗ ಕರ್ಣರ್ ಇದ್ದಾರೆ ಅದು ಕಲಿಯುಗದಲ್ಲಿ ನನ್ಗಿರೋದನ್ನು ನೆನ್ ಬಿಟ್ಬಿಡ್ತೀನಿ ಇನ್ನೊಂಥವ್ರು ಯಾರಿದ್ದಾರೆ ಸೊ ಹಂಗ್ ಬಿಡ್ತಾ ಇದ್ದಾನೆ ಅವನು ಅಂತಂದ್ರೆ

ಅಲ್ಲ ಅಂದೇ ಟು ಆರ್ ಸೊ ಅಲ್ಲಿ ಏನಾಗಿದೆ ಅಂದ್ರೆ ಬೈ ಸಚ್ ಡಾಕ್ಯುಮೆಂಟ್ಸ್ ಯು ಆರ್ ನಾಟ್ ಕ್ರಿಯೇಟಿಂಗ್ ಎನಿ ನ್ಯೂ ರೈಟ್ ಇಟ್ ಈಸ್ ರೀ ರೆಕಗ್ನೈಸಿಂಗ್ ದಿ ಎಕ್ಸಿಸ್ಟಿಂಗ್ ರೈಟ್ ಇನ್ ಎ ಡಿಫ್ರೆಂಟ್ ಫಾರ್ಮ್ ದೇರ್ ಫೋರ್ ಪಾಲುಪಟ್ಟಿ ಫ್ಯಾಮಿಲಿ ಸೆಟಲ್ಮೆಂಟು ಇವುಗಳಿಗೆಲ್ಲ ನಾವು ಮಾನ್ಯತೆ ಕೊಡ್ತಾ ಬಂದಿದ್ದೆವು ಅದಾದ್ಮೇಲೆ ಏನೇನು ಪಾರ್ಟಿಗಳು ಮಾಡ್ತಾ ಬಂದ್ರು ಹೌ ದಿ ಪಾರ್ಟೀಸ್ ಹ್ಯಾವ್ ಬಿಹೇವ್ ದೇರ್ ಆಫ್ಟರ್ ಹಿಯರ್ ಈಸ್ ಎ ಪರ್ಸನ್ ಹೂ ಪ್ರಿಯಂಟೆಡ್ ಇನ್ನು ಅವ್ರು ಕಂಡುಬಿಟ್ಟು ಏನಾಗಿದೆ ಏನಿದೆ ಎಲ್ಲ ನೋಡಕ್ ಮುಂಚಿತವಾಗಿ ನಾನೇ ಅವ್ರ ರೈಟ್ಗಳನ್ನೆಲ್ಲಾನು ಮೊಟ್ಟಿಸಿ ಡಾಕ್ಯುಮೆಂಟ್ ಮಾಡಿಸಿಕೊಂಡು ಇಟ್ಕೊಂಡ್ಬಿಟ್ಟಿದಾನೆ ಇರ್ಬಹುದು ಫಾರ್ ವಾಟ್ ಬಿ ದಿ ರೀಸನ್ಸ್ ಬಟ್ ದೇವ್ ಡನ್ ದಿಮೆಂಟ್ ಇಫ್ ದೇವ್ ಕಮ್ ಟು ನೋ ಅಟ್ ಅರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್ ನಮ್ ನಮ್ಮ ಅಪ್ಪ ಹಿಂಗೆಲ್ಲ ಮಾವಿಟ್ಟಿದ್ದಾನೆ ಅಂದ್ರೆ ಅಂತ ಬರ್ಕೊಂಡಿದ್ದಾರೆ ಅಂತ ಬರ್ಕೊಂಡಿದ್ದಾರೆ ஆஹ் இப்ப சவிர் ஏன் கரு ஒன் கரிகரி நோட் கொடுல சவர நீட்டினி அதுக்கால வியாபாரிக்கு நோட இல்ல அந்த சேம்டிங் தான் ரைட்லா நானும் ಇಪ್ಪತ್ತೆ ಇಪ್ಪತ್ತೆಂಟು ಮೂರು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ಸಾಕು ಸರ್ ಅಂತ ಹೇಳ್ತಾರೆ ಆಮೇಲೆ ಒಂದ್ ತಿಂಗಳು ಲೀನು ಒಂದು ಚೇಂಬರು ಕಾರು ಸಬ್ ಸಬ್ಸ್ಟಾಫು ಎಲ್ಲ ಹೋಗ್ಲಿ ಪಾಪ ಅಂತ ಅದಾದ್ಮೇಲೆ ಏನ್ ಮಾಡ್ತಾರೆ ಅದಾದ್ಮೇಲೆ ಬಂದು ಬಿಲ್ಡಿಂಗಲ್ಲಿ ಇದ್ದರೆ ಏನ್ ಮಾಡ್ತಾರೆ ಸರ್ ರೈಟ್ ಅಲ್ವಾ ಸಿ ದಟ್ ಇಸ್ ವೇರ್ ದಿ ಜ್ಯೂರ್ ಸ್ಟೂಡೆಂಟ್ಸ್ ಕಮ್ಸ್ ದಟ್ ರೈಟ್ ಕಮ್ಸ್ ಟು ಎನ್ ಎಂಡ್ ಇಟ್ ಈಸ್ ಎನ್ ಅಸೋಸಿಯೇಟೆಡ್ ರೈಟ್ ಅಲ್ಲ ನೀವು ಅಲ್ಲಿ ಇದೀರಿ ಅಂತಂದ್ರೆ ಇದೀರಿ ಅಷ್ಟೇ ಆನ್ ವಾಟ್ ಬೇಸಿಸ್ ಯು ಕ್ಯಾನ್ ಸೇ ದ್ ವ್ಯರ್ ಸಿಂಪಲ್ ಆಗಿ ಯು ಆರ್ ನೋ ಲೆಸ್ ಎ ಪರ್ಸನ್ ದಾನ್ ಎನ್ಸ್ ಅಷ್ಟೇ ಇನ್ನೊಂದು ಡಾಕ್ಯುಮೆಂಟ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಅಷ್ಟೇ ಅಲ್ಲಿ ಹಂಗೆ ಬರುತ್ತೆ ಅದಕ್ಕೆ ಅವತ್ತೆಲ್ಲ ನಾನು ಅಷ್ಟು ರೋಸ್ಟರ್ ನಲ್ಲಿ ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿನಿ ನೀವು ಮಾಡ್ಕೊಳ್ಳಿಲ್ಲ ಏನಾದ್ರು ಕೂತ್ಕೊಂಡು ಮಾಡ್ಕೊಂಡ್ರೆ ಇವತ್ತಿಗೂ ಆಗುತ್ತೆ ನೀವೆಲ್ಲ ಬೆಣ್ಣೆ ಇಟ್ಕೊಂಡು ತುಪ್ಪ ಓಡಾಡ್ತಾ ಇದೀಗ ಫಸ್ಟ್ ಕ್ಲಾಸ್ ಆಗಿದೆ ಅಲ್ಲಿ ವ್ಯಾಲ್ಯೂ ಇದೆ ಪ್ರಾಪರ್ಟಿಗ್ ಬೇಕಾದಾಗ ವ್ಯಾಲ್ಯೂ ಇದೆ ಕೂತ್ಕೋಬೇಕು ನನ್ಗಿಷ್ಟು ನಿನ್ಗಿಷ್ಟು ಅಂತ ತೀರ್ಮಾನ ಮಾಡ್ಕೋಬೇಕು ಏನ್ ಬೇಕು ಹೊರಗಡೆ ಹೋಗ್ಬೇಕು ದಟ್ ದಿ ಬೇ ಬೆಸ್ಟ್ ವೇ ಈಗಾದ್ರೂ ಕೂತ್ಕೊಂಡ್ರ ಇದ್ದಲ್ಲಿ ಅದನ್ನೇ ಯೋಚನೆ ಮಾಡಿ ನಿಮ್ ರೈಟ್ ಏನಿದೆ ಅದನ್ನ ಕೇಳಿ ಅಲ್ಲಿ ಕೇಳುವಾಗ ಒಂದು ನಾಲ್ಕಾಣಿ ಜಾಸ್ತಿ ಕೇಳಿ ನಾನ್ ಎಷ್ಟ್ ದಿನ ನೀವಲ್ಲಿ ಕೂತ್ಕೊಂಡಿದ್ರು ಅದ್ ನಿಮ್ದು ಆಗಲ್ಲ ರೈಲಟ್ ಬಸ್ಸಲ್ಲಿ ಟಿಕೆಟ್ ತಗೊಂಡಾದ್ಮೇಲೆ ಸ್ಟೇಷನ್ ಬಂದ ತಕ್ಷಣ ಇಳಿಬೇಕು ದೇರ್ ಯು ಸಿ ಯು ಹವ್ ಡನ್ ಸೋ ಯು ಹ್ಯಾಡ್ ದಿ ರೈಟ್ ಯು ಹವ್ ಗಿವನ್ ಅಪ್ ಮುಂದಕ್ಕೆ ಇನ್ನೇನು ಉಳ್ಕೊಳ್ಳಲ್ಲ ಕಠೋರ ಹೃದಯದವರು ಬಂದ್ರೆ ಇಷ್ಟು ಮಾತಾಡಲ್ಲ ಸುಮ್ಮನೆ ಕೂತ್ಕೊಂಡು ಡಿಕ್ಟೇಷನ್ ಕೊಟ್ಟಿರ್ತಾರೆ ಅವತ್ತೇನ್ ಮಾಡ್ತೀರಿ ಅವತ್ತೇನ್ ಮಾಡ್ತೀರಿ ಧರ್ಮಾಕರ್ಮ ನೋಡೋರ್ ಆದ್ರೆ ಪರವಾಗಿಲ್ಲ ಇದ್ದವರಿದ್ರೆ ಐ ಓನ್ಲಿ ಗೋ ಬೈ ದಿ ಶೈಲಾ ಎನ್ ವೇ ಆಫ್ ರಿಕವರಿ ಆಫ್ ಮನಿ ಆ ಏನ್ ಮಾಡ್ತೀರಿ ಅದು ಸ್ಕ್ರಿಪ್ಟೆಡ್ ಡ್ರಾಮಾ ಇದಲ್ವಲ್ಲ ಎವ್ರಿಥಿಂಗ್ ವಿಲ್ ಬಿ ಇನ್ ದಿ ಬ್ಲಾಕ್ ಲೆಟರ್ಸ್ ಅನ್ ವೈಟ್ ಪೇಪರ್ ಐ ಗೋ ಬೈ ದಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ದರ್ ಇಟ್ಸ್ ದಿ ಮ್ಯಾಟರ್ ಇಟ್ ವಿಲ್ ನಾಟ್ ಈಗ ಒಂದು ಅವಕಾಶ ಇದೆ ಕೂತ್ಕೊಳ್ಳಿ ನೋಡೋಣ ಏನ್ ಮಾಡ್ತಿರೋದು ಯೋಚನೆ ಮಾಡಿ ಕೂತ್ಕೊಂಡು ಮಾತಾಡಿ ಇವಾಗ ನಿಮ್ಗೆ ನಿಮ್ ಶೇರೇ ಇಲ್ಲ ಅಂತೇನಿಲ್ಲ ಫಾದರ್ಗೆ ಏನು ಬಂತು ನಿಮ್ಗೊಳ ರಿಲೀಸ್ ಡೇಡ್ ಇಲ್ಲ ಆ ಫಾದರ್ ಶೇರ್ ನಲ್ಲಿ ಈಕ್ವಲ್ ರೇಟ್ ಬರುತ್ತೆ ಮಿಕ್ಕಿದ್ ಇಂಡಿಪೆಂಡೆಂಟ್ ರೇಟ್ ಏನಿತ್ತು ಅದು ಉಳ್ಕೊಳುತ್ತೆ ಅಷ್ಟೇ ಆಸ್ ದಿ ಜಾಯಿಂಟ್ ಫ್ಯಾಮಿಲಿ ಬಿಸ್ನೆಸ್ ಇದ್ರೆ ಸ್ಪೈಲ್ ಸೂಟ್ ಫಾರ್ ಅಕೌಂಟ್ಸ್ ವಿ ಆರ್ ಆಲ್ಸೋ ಕಾಂಟ್ರಿಬ್ಯೂಟೆಡ್ ಅವರ್ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ವಾಸ್ ಪುಟ್ ಇನ್ ಟು ದಿಸ್ ಬಿಸ್ನೆಸ್ ಇವತ್ತು ದಿ ಅಕೌಂಟ್ ಅಂತ ಕೇಳಿ ಯಾರು ಮ್ಯಾನೇಜ್ ಮಾಡಿದ್ರೋ ಯಾರದ್ರ ಹತ್ರ ಹೇಗಿದ್ಯೋ ಅವ್ರಿಗೆ ಕೊಡ್ತಾರೆ ಅಕೌಂಟ್ಸ್ ಕೊಡಬೇಕಾಗುತ್ತೆ ೇನ್ ಈ ನನ್ನ ಸಣ್ಣ ಅನುಭವದಲ್ಲಿ ಸೂಟ್ ಫಾರ್ ಅಕೌಂಟ್ಸ್ ಡಿಗ್ರಿ ಆಗ್ಲೇ ಇಲ್ಲ ಆದ್ರೂ ಕೂಡ ಅದು ಎಕ್ಸಿಕ್ಯೂಷನ್ ಹೋಗ್ಲಿಲ್ಲ ಫುಟಲ್ ಎಕ್ಸೈಸ್ ಅಂದ್ರೆ ಏನ್ ಮಾಡ್ತೀರಿ ಹೇಳಿ ಅಲ್ಲ ಯು ಯು ಆರ್ ರೈಟ್ ಯು ಆರ್ ರೈಟ್ ನನ್ನ ಹತ್ರ ಒಂದೊಂದು ಕೇಸ್ ನಡೆಸ್ತಾ ಇದೆ ಎನ್ ಬಿ ಕುಲಕರ್ಣಿ ಅಂತ ಡಿಸ್ಟಿಕ್ ಜಡ್ಜ್ ಇದ್ರು ತಮ್ ನೆನಪಿರ್ಬೇಕು ಹೋರ್ಟಲ್ ನಂಬರ್ ಹದಿನಾಕರಲ್ಲಿ ನಾಗರಾಜ್ ಬಿ ಅಂತ ಬಹಳ ಕಷ್ಟಪಟ್ಟು ಒಂದ್ ಕೇಸ್ ನಡೆಸಿದೆ ಫೋರ್ ನೈಂಟಿ ಸೆವೆನ್ ಆಫ್ ಏಟಿ ಟು ಅಂತ ಸೂಪರ್ ಅಕೌಂಟ್ಸ್ ಅದು ಪಾರ್ಟ್ನರ್ಶಿಪ್ ಮೇಲೆ ಇದು ಹಿಂಗೆಲ್ಲ ಆಯ್ತು ಅಂತ ಆಲ್ಮೋಸ್ಟ್ ಆರ್ಗ್ಯುಮೆಂಟ್ ಸ್ಟೇಜ್ ಬಂದಿತ್ತು ಆಗ್ಲಿಲ್ಲ ನೋಡಿ ಅವ್ರ ನಾನು ಅದಾದ್ಮೇಲೆ ರಿಕ್ರೂಟ್ ಆಗ್ಬಿಟ್ಟೆ ಆಗ್ಲಿಲ್ಲ ಅದು ತುಂಬಾ ವರ್ಷ ಹೋಯ್ತು ಎಲ್ಲ ಅಕೌಂಟ್ಸ್ ತರಿಸಿ ಎಲ್ಲ ಇದ್ ಮಾಡಿ ಕೇಳಿ ಸುಮ್ನೆ ಒಂದೊಂದು ಇರ್ಬೇಕು ಅಂತ ಒಂದ್ ನಮೂನೆ ಇರ್ಬೇಕು ಅವು ಡಿಫಿಕಲ್ಟಿನೋ ಸಿಕ್ಸ್ ಇದೆಲ್ಲ ಸೂಟ್ ಆನ್ ಅಕೌಂಟ್ಸ್ ಸೂಟ್ ಅಕೌಂಟ್ಸ್ ಅಂತ ಸೂಟ್ ಆನ್ ಅಕೌಂಟ್ಸ್ ಆದ್ರೆ ಎವರಿ ಎಂಟ್ರಿ ಸೂಟ್ ಫಾರ್ ಅಕೌಂಟ್ಸ್ ಇಟ್ ಈಸ್ ಲೈಕ್ ಎ ಟೆಸ್ಟ್ ಮ್ಯಾಚ್ ಈ ಮುಗಿಯೋದೇ ಇಲ್ಲ ಅದು ಐ ಕೀಪ್ ಆನ್ ಬೌಲಿಂಗ್ ಐ ಡೋಂಟ್ ಇವನ್ ಬ್ಯಾಟ್ ಅಂತ ಯು ಕೀಪ್ ಆನ್ ಬೌಲಿಂಗ್ ಐ ಡೋಂಟ್ ಇವನ್ ರೈಸ್ ಮೈ ಬ್ಯಾಟ್ ಕೀಪ್ ಆನ್ ಬೌಲಿಂಗ್ ಸೊ ಅವೆಲ್ಲ ಉಪಯೋಗ ಇಲ್ಲ ಅದು ಸಿವಿಲ್ ರೆಮಿಡಿ ಬಹಳ ಕಷ್ಟ ಇದೆ ಸೂಪರ್ ಅಕೌಂಟ್ಸ್ ಎಲ್ಲ ದೊಡ್ಡ ದೊಡ್ಡ ಕೇಸ್ ಗಳಲ್ಲಿ ಆಗಲಿಲ್ಲ ತುಂಬಾ ಹಣ ಇದ್ದಂತ ಪ್ರಕರಣಗಳಲ್ಲೇ ಆಗ್ಲಿಲ್ಲ ಸೊ ಹಂಗಾಗಿ ಅವೆಲ್ಲ ಕಷ್ಟ ಇದೆ ಪಾರ್ಟ್ನರ್ಶಿಪ್ ಅಲ್ಲಿ ಅಕೌಂಟ್ಸ್ ತಗೊಂಡು ಎಸ್ಪೆಷಲಿ ಈ ನಮ್ಮ ಪಾರ್ಟಿಷನ್ ಸೂಟ್ ಅಲ್ಲಿ ಮೀನ್ ಪ್ರಾಫಿಟ್ಸ್ ಗೆ ಟ್ವೆಂಟಿ ಟ್ವೆಲ್ ಅಲ್ಲಿ ಎನ್ಕ್ವೈರಿ ಮಾಡಿ ಐ ಮೆಟ್ ಟು ಸಿ ಎ ಜಜ್ಮೆಂಟ್ ಯಾರು ಯಾರ ಮೇಲೆ ಲೆಕ್ಕ ಕೊಡಕ್ಕಾಗತ್ತೆ ಅದಕ್ಕೆ ಬಿಗಿನಿಂಗ್ ಬಿಗಿನಿಂಗ್ನಲ್ಲೇ ಏನಾದ್ರು ಸ್ವಲ್ಪ ಅದಕ್ಕೆ ಬಂದೋಬಸ್ತ್ ಮಾಡ್ಕೋಬೇಕು ಈಗ ಅದು ಕೊಟ್ಟನಲ್ಲ ಬೆಳಗ್ಗೆ ಎಲಿಕ್ಸ್ ಬೇಗಮ್ ಅದಕ್ಕೋಸ್ತನೇ ಅದಕ್ಕೆ ಬರ್ದಿರೋದು ಬಿಗಿನಿಂಗ್ ನಲ್ಲೇ ಏನಾದ್ರು ಒಂಚೂರು ಬಂದೋಬಸ್ತ್ ಮಾಡ್ಕೊಂಡ್ರೆ ಉಳಿಯುತ್ತೆ ಸಮಥಿಂಗ್ ವಿಡ್ ಬಿ ಅವೈಲಬಲ್ ಫಾರ್ ಏನ್ ಮಾಡ್ತಾರೆ ಇನ್ ದಟ್ ಕೇಸ್ ವೆನ್ ಐ ಆರ್ಗ್ಯೂಡ್ ಬಿಫೋರ್ ದಿಸ್ ಕೋರ್ಟ್ ಬೇಸ್ಡ್ ಆನ್ ಎಲಿಕ್ಸ್ ಬೇಗಮ್ ಇಟ್ ವಾಸ್ ಜಸ್ಟಿಸ್ ಬಿಫೋರ್ ಇಟ್ ವಾಸ್ ಇಟ್ ವಾಸ್ ಬಿಫೋರ್ ಜಸ್ಟಿಸ್ ವೆಂಕಟರಾಮನ್ ಎಂಟ್ರಿ ಮಾಡ್ರೆಲ್ಲ ಕೊಟ್ರೆ ಎಲ್ಲ ಮಾಡಿದ್ರು ಬೈ ದಿ ಟೈಮ್ ವಿ ಗೋ ದೇರ್ ಅಂಡ್ ದೆನ್ ಟೇಕ್ ಅವರ್ ಸೆವೆನ್ ಏಕರ್ಸ್ ಆಫ್ ದಿ ಪ್ರಾಪರ್ಟಿ ಅಕಾಡೆನ್ಸ್ ವಿದ ಎಂಟ್ರಿ ಮಾಡ ಇರೋ ಬರೋ ಮರ ಎಲ್ಲ ಬೋಡಿಸ್ಬಿಟ್ಟು ಟಿಂಬರ್ ಮಾರ್ಕೊಂಡ್ಬಿಟ್ಟು ಕೊಟ್ಬಿಟ್ಟ ಕಾಫಿ ತೋಟ ಬೆಳೆಯೋದಂಗೆ ಮರನೇ ಇದ್ರೆ ಕಾಫಿ ಕಾಫಿ ಪ್ಲಾಂಟೇಶನ್ ಏನ್ ಆಗುತ್ತೆ ಬ್ಯಾರನ್ ಲ್ಯಾಂಡ್ ಆಗೋಯ್ತು ವಿತ್ ಎ ಶಾರ್ಟ್ ಪೀರಿಯಡ್ ಆಫ್ ಬ್ಯಾರನ್ ಲ್ಯಾಂಡ್ ಆಗೋಯ್ತು ಆ ಟಿಂಬರ್ ನಲ್ಲಿ ಬೇಕಾದಾಗ ದುಡ್ಡು ಸಿಕ್ ಪರ್ಷನ್ ಕೊಡಬೇಕಾಗಿತ್ತಲ್ಲ ರಿಮೋಟ್ ದಿ ಬರು ಏನೊಂದು ಅದಕ್ಕೆ ಏನು ಅಲ್ಲಿ ಲೆಕ್ಕ ಎಲ್ಲ ಜಮೆ ಇಲ್ಲ ಏನೋ ಎಪ್ಪತ್ತೈದು ಸಾವಿರನ ಒಂದ್ ಲಕ್ಷನ ಕಟ್ಬೇಕು ಕಟ್ಟಬೇಕು ಅಂತ ಆರ್ಡರ್ ಮಾಡಿ ಮೀಗರ್ ಪಿಟನ್ಸ್ ಪೀನಟ್ಸ್ ಏನ್ ಬಂದಂಗಾಯ್ತು ಏಳೋ ಎಕರೆ ಬಂದಿದ್ದೇ ಪುಣ್ಯ ಅಷ್ಟೇ ಹಂಗ ಅನ್ಕೊಂಡ್ ಸುಮ್ಮನೆ ಆಗುತ್ತೆ ಸೊ ನೋಬಿಡಿ ಇಟ್ ಅದೊಂಥರ ಮಾನಸಿಕವಾಗಿ ಅದಕ್ಕೆ ಸಂದರ್ಭ ನಂಗೆ ಇಲ್ವಲ್ಲ ಎಲ್ಲ ನಾಶನ ಮಾಡಿ ಕೊಟ್ಬಿಡ್ತೀನಿ ಅದು ಎನಿ ಯಾರು ಇವಾಗ ಯಾರು ನ ಕೊಟ್ಟಿದ್ದಾರೆ ನ ತೀರ್ಮಾನ ಮಾಡೋಷ್ಟೊತ್ತಿಗೆ ಅಲ್ಲೋಗಿ ನೋಡ್ಕೊಂಡ್ ಬರೋರು ಯಾರಿದ್ದಾರೆ ವಸ್ತುಸ್ಥಿತಿ ಏನಿದೆ ಅಂತ ಹೇಳೋರು ಯಾರಿದ್ದಾರೆ ಅವೆಲ್ಲ ಕಷ್ಟ ಆಗುತ್ತೆ ಟ್ವೆಂಟಿ ರೂಲ್ ಟ್ವೆಲ್ ಎನ್ಕ್ವೈರಿ ಎಲ್ಲ ಬಹಳ ಕಷ್ಟ ಇದೆ ಇಟ್ಸ್ ಈಸಿ ಟು ಸೇ ದಟ್ಸ್ ವೈ ಎನಿಬಡಿ ಕೆನ್ ಗೆಟ್ ಯು ಎ ಡಿಗ್ರಿ ಫರ್ ಪಾರ್ಟಿಷನ್ ಫೈನಲ್ ಡಿಗ್ರಿ ಇಸ್ ಇಂಪಾಸಿಬಲ್ ದೇರ್ ಎಕ್ಸಿಕ್ಯೂಷನ್ ಇಸ್ ಸ್ಟಿಲ್ ಇಂಪರ್ಮಿಸಬಲ್ ವೈ ಎಸ್ ಇಲ್ಲೇ ಫೈನಲ್ ಡಿಕ್ರಿ ಮಾಡಿಸ್ಕೊಂಡ್ಬಿಡಿದ್ದೆ ಕಾಂಪ್ರಮೈಸ್ ಪ್ರಕಾರ ಮುಗ್ದೋಗುತ್ತೆ ಸಾವಿರ ರೂಪಾಯಿ ಕೊಟ್ಟರೆ ಸಬ್ಸರಾ ಕೊಟ್ಟು ಬಿಡ್ತಾನೆ ಇಲ್ಲದ್ರೆ ಅಲ್ಲೂ ಕಷ್ಟ ಹಂಗೆ ಪಾರ್ಟಿಷನ್ ಡಿಟ್ ತಗೊಂಡೋಗಿ ಮಾಡಿಸ್ ನೋಡೋಣ ನಿಮ್ಮೆಲ್ಲಾ ಜಾಸ್ತಿ ಶೇರ್ ಜಾತಿ ಶೇರ್ ಅವನ್ ಕೇಳ್ತಾನೆ ದಿಸ್ ಸೂಟ್ ಫಾರ್ ಪಾರ್ಟಿ ಗೆಟಿಂಗ್ ಇಟ್ ಓದಿಕೋಲ್ ಆಲ್ ರೈಟ್ ಇಟ್ ಆಫ್ಟರ್ ವೆಕೇಶನ್ Just in case if I am to sit in the same roster after some time, maybe the matter will be listed before me.